ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರಾ? ನೋಡಿ, ಗಮನಿಸ್ಕೊಳ್ಳಿ. ಕೇರಳ ಜಾಯ್ನ್ ಜಾಯ್ನ್ ಆಗಿರಿ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ. ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳು. ಯಾರಿನ್ನೂ H S T R G P S T R ಬ್ಯಾಚ್ಗೆ join ಆಗಿಲ್ಲ, ಈಗಲೇ ಆಗಬಹುದು, ಗಮನಿಸ್ಕೊಳ್ಳಿ. ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಇದರಲ್ಲಿ ಜಾಯ್ನ್ ಆಗ್ಬೋದಾಗಿರ್ತದೆ. ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗ ಪ್ರತಿಯೊಂದು ನೋಟ್ಸ್ಗಳು ಕೂಡ ಲಭ್ಯ ಬರ್ತಾವ. ಈವನ್ ಡಿಸ್ಕ್ರಿಪ್ಟಿವ್ ಪೇಪರ್ ಕೂಡ ಏನಪ್ಪ ಅಂದ್ರೆ ನಿಮ್ಗೆ ಪಿ ಡಿ ಎಫ್ ರೂಪದಲ್ಲಿ ಲಭ್ಯ ಬರ್ತದೆ. ಓಕೆ, ಟೂ ಸೆವೆನ್ ಡಬಲ್ ನೈನ್ಗೆ ಅಪ್ ಟು ಎಕ್ಸಾಮ್ ಇರೋ ತನಕ ಏನಪ್ಪ ಅಂದ್ರೆ ನಿಮಗೆ ಈ ಒಂದು ಬ್ಯಾಚ್ ಕೋರ್ಸ್ ಲಭ್ಯ ಬರ್ತದೆ. ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಕೂಡ ಇರುವಂತದ್ದು ಗಮನಿಸ್ಕೊಳ್ಳಿ. ಓಕೆ, ಬನ್ನಿ ಇವತ್ತಿನ ತರಗತಿ ಸ್ಟಾರ್ಟ್ ಮಾಡೋಣ. ಮೊದಲೇದ್ ನೋಡ್ರಿ, ಗಾಯಕರಾಗಿಯೂ ಅಂತ ಇದೆ, ಯಾವ ಸಂಧಿ ಆಗ್ತದ? ಸಾರಿ ಫಾರ್ the late ರೀ. ಗಾಯಕರಾಗಿಯೂ ಸ್ವಲ್ಪ ಫಾಸ್ಟ್ ಆಗಿ ನೋಡ್ಕೊಂಡ್ ತಗೋಣಲ್ವಾ. ಗಾಯಕರು ಅದಕ್ಕೆ ಆಗಿಯೂ, ಗಾಯಕರಾಗಿ ಊಕಾರ, ಇಲ್ಲಿ ಆಕಾರ, ಇಲ್ಲಿ ಕೂಡ ಆಕಾರ ಬಂತು. ಸೊ ಊಕಾರ ಲೋಪ ಸಂಧಿ ಅಂತ ಕರಿಬಹುದು, ಊಕಾರ ಲೋಪ ಸಂಧಿ. ವೆರಿ ಗುಡ್ ರೀ. ಗತಿಗೆಟ್ಟನು ಯಾವ ಸಮಾಸ ಆಗತ್ ನೋಡಿ. ಗತಿಗೆಟ್ಟನು, ಗತಿಗೆಟ್ಟನು ಸ್ಪೀಡ್ ಬೇಡವಾ? ಓಕೆ ರೀ. ಗತಿಗೆಟ್ಟನು ಕ್ರಿಯೆ ಆಗತ್ತಲ್ಲ, ಯಾಕಂದ್ರೆ ಕೆಡುವಂತ ಕ್ರಿಯೆ ನಡೀತಾ ಇದೆ. ವಿಗ್ರಹ ರೂಪ ಏನಾಗತ್ತ? ಗತಿಯನ್ನು ಅಲ್ಲ, ಗತಿಯಿಂದ. ಹೇಗ್ ಕೆಟ್ಟ ಆತ? ಗತಿಯಿಂದ ಕೆಟ್ಟಾನ. ಹಂಗಾಗಿ ಕೆಡುವಂತ ಕ್ರಿಯೆ ಉತ್ತರ ಪದದಲ್ಲಿ ಕಂಡು ಬರ್ತಾ ಇರೋದ್ರಿಂದ ಇದನ್ನ ಕ್ರಿಯಾ ಸಮಾಸ ಅಂತ ಕರೀರಿ. ಪ್ರತಿಬಿಂಬಗಳು ಯಾರ ಕೃತಿ ನೋಡ್ರಿ. ಪ್ರತಿಬಿಂಬಗಳು ಗಿರೀಶ್ ಕಾರ್ನಾಡ್ರು, ರಂಶ್ರೀ ಮುಗುಳಿ, ಸುರಂ ಯಕುಂಡಿ, ಎಂ ಎಸ್ ಪುಟ್ಟಣ್ಣ ಅಂತ ಇದೆ. ಉತ್ತರ ಏನಾಗುತ್ತೆ ನೋಡಿ. ನಮಸ್ಕಾರ ಸ್ನೇಹಿತರೆ, ಮತ್ತೆಲ್ಲ ಜಾಯ್ನ್ ಆಗಿರಿ. Welcome to the class friends. ಯಾರು ಹೊಸಬ್ರಿದ್ರಿ, ಕೆಳಗಡೆ ಇರುವಂತ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸುರಂ ಯಕ್ಕುಂಡಿ ಇವ್ರದ್ದು ಕೇಂದ್ರ ಸಾಹಿತ್ಯ ವಿಜೇತ ಒಂದು ಕೃತಿ ಐತಿ, ಬಕುಳದ ಹೂಗಳು ಎನ್ನುವಂಥದ್ದು. ಇವ್ರದ್ದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ನೆನ್ಪಿಟ್ಕೊಳ್ಳಿ. ಓಕೆ, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬೆಳ್ಳಕ್ಕಿಗಳು, ನೆರಳು, ಪ್ರತಿಬಿಂಬಗಳು ಇವೆಲ್ಲ ಇವರವೇ ಕೃತಿಗಳಾಗಿರ್ತವೆ. ಆನಿ ಬಂತಾನಿ, ಆನಿ ಬಂತಾನಿ ಅನ್ನುವಂತಹ ನಾಟಕದ ಲೇಖಕರು ಯಾರು? ಆನಿ ಬಂತಾನಿ ಅನ್ನುವಂತಹ ನಾಟಕವನ್ನ ರಚನೆ ಮಾಡಿದಂತವ್ರು ಯಾರು? ವಿಕ್ರವ್ ಗೋಕಾಕರು, ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು, you are Ananthamurthy, Chandrakant Kusanur ಅಂತ ಇದೆ.
ಸುಮಾರು ಜನ ಉತ್ತರ ಬರ್ತಾ ಇದೆ ಪಾಟೀಲ್ ಪುಟ್ಟಪ್ಪ ಅಂತೇಳಿ. ಇನ್ನು ಕೆಲವರು ಡಿ ಕೊಡಕತ್ತೀರಿ, ಚಂದ್ರಕಾಂತ್ ಕುಸ್ನೂರ್ ಅಂತ ಹೇಳಿ. ಆನಿ ಬಂತ ಆನಿ ಅನ್ನುವಂಥದ್ದು ಆಪ್ಷನ್ ಡಿ ಯಾರು ಕೊಟ್ಟಿರ್ತೀರಿ, ನಿಮ್ ಉತ್ತರ ಸರಿ ಸ್ನೇಹಿತರೆ. ಯಾರ್ದಿದು? ಚಂದ್ರಕಾಂತ್ ಕುಸ್ನೂರ್ ಅವ್ರದ್ದು, ಕಲಬುರ್ಗಿಯ ಕುಸ್ನೂರ್ನವರಾಗಿರ್ತಾರ. ಗಮನಿಸ್ಕೊಳ್ಳಿ, ಆನಿ ಬಂತ ಆನಿ, ರಿಹರ್ಸಲ್, ರತ್ತೋ ರತ್ತೋ ರಾಯನ ಮಗಳೇ, ದಿಂಡಿ, ವಿದೂಷಕ ಇವೆಲ್ಲ ಇವ್ರವೇ ಆಗಿರ್ತಾವ. ನಂದಿಕೋಲು ಎನ್ನುವುದು ಇವ್ರ ಕಾವ್ಯ ಆಗಿರ್ತದೆ, ನಂದಿಕೋಲು. ಮಾಲತಿ ಮತ್ತು ನಾನು ಇವ್ರದೊಂದು ಕಾದಂಬರಿ. ಯಾತನಾ ಶಿಬಿರ, ಕೊಹರ್ಜಾನ್, ಓಕೆ, ಇವೆಲ್ಲ ಆಗಿರ್ತಾವ್ರಿ. ಸರಿ, ನೆಕ್ಸ್ಟ್ ಇರಲೊಂದು ಅಂತ ಇದೆ. ಇದನ್ನ ಬಿಡಿಸಿ ಬರ್ದಾಗ ಏನಾಗುತ್ತೆ ನೋಡ್ರಿ, ಇರಲೊಂದು. ವಿಠಲ್ ನಮಸ್ಕಾರ ಸ್ನೇಹಿತರೆ, ಉಳ್ದಂತ ಎಲ್ರಿಗೂ ನಮಸ್ಕಾರ. ಸ್ಪೈಡರ್, ವಿಠಲ್ ಅವರು, ರಂಗೋಜಿ ಅವರು, Rangaraj, welcome to the class ರೀ. ಇರಲೊಂದು ಆಕ್ಚುಲಿ ಇಲ್ಲಿ ಬಿ ಅಂತ ಗುರುತಿಸ್ಕೊಡ್ರಿ, ಆದ್ರೆ ಇರಲಿ ಹಿಂಗಾಗಿದ್ದ ಕರೆಕ್ಟ್ ಇತ್ತಲ್ವಾ? ಇರಲಿ ಅದಕ್ಕೆ ಒಂದು, ಇರಲಿ ಅದಕ್ಕೊಂದು, ಇರಲೊಂದು, ಈ ಕಾರ ಲೋಪ ಸಂಧಿ. ಆಕ್ಚುಲಿ ಹಿಂಗಾಗ್ಬೇಕಾಗಿತ್ತು ಅದು, ಇರಲಿ ಅದಕ್ಕೆ ಒಂದು. ಓಕೆ ಸರಿ, ಪಿಂಡಿ ಈ ಶಬ್ದದ ಅರ್ಥ ಏನು? ಪಿಂಡಿ, ಪಿಂಡಿ. ಆ ನಾಗರತ್ನ ಮೇಡಮ್ ಒಂದ್ ಕೆಲಸ ಮಾಡಿ, ಇಮೇಲ್ ಹಾಕ್ರಿ, ಈ ನಂಬರ್ಗೆ ಇಮೇಲ್ ಕಳಿಸ್ರಿ, ಆಪ್ ಓಪನ್ ಆಗ್ತಿಲ್ಲ ಅಂತ ಹೇಳ್ರಿ, ಅವ್ರು ಸರಿಪಡಿಸ್ತಾರೆ ಏನಾ. ಸರಿ, ಪಿಂಡಿ ಇಲ್ಲಿ ನಾವು ಕಟ್ಟು ಅಂತ ಹೇಳ್ರಿ, ಕಟ್ಟು ಆಪ್ಷನ್ ಸಿ ಕೊಡಕ್ ಕೆಲವ್ರು ಕೊಡಕತ್ತೀರಿ, ಹಿಂಭಾಗ ಅಲ್ರಿ, ಪಿಂಡಿ ಅಂದ್ರೆ ಕಟ್ಟು. ಹುಲ್ಲಿನ ಪಿಂಡಿ ಅಂತ ಕರಿತಾರೆ ನೋಡಿ, ಉತ್ತರ ಕರ್ನಾಟಕದೆಲ್ಲ ಬಳಕೆ ಮಾಡ್ತಿರ್ತಾರೆ, ದನ ಕರುಗಳಿಗೆ ಹುಲ್ಲಿನ ಪಿಂಡಿ ತರಬೇಕು ಅಂತೇಳಿ. ಕಟ್ಟು, ಹೊರೆ ಅಥವಾ ಹಿಂಡಿ ಅಂತ ಕೂಡ ಕರೀತಾರ. ಇಲ್ಲಿ ಪಿಂಡಿ, ಹಿಂಡಿ ಅಂದ್ರ ಪಕಾರಕ ಪಕಾರದ ಬಳಕೆ ಕಂಡು ಬರ್ತದ. ಮನೆಗೆ ಬಂದ ಮಹಾಲಕ್ಷ್ಮಿ ಒಂದು ಕಾದಂಬರಿ ಯಾರ್ದು ನೋಡಿ ಸ್ನೇಹಿತರೆ? ಮನೆಗೆ ಬಂದ ಮಹಾಲಕ್ಷ್ಮಿ ಎಸ್ ಎಲ್ ಭೈರಪ್ಪನವರು, ಎಚ್ ಎಸ್ ಶಿವಪ್ರಕಾಶು, ಚದುರಂಗ, ತರ ಸುಬ್ರಾಯರು. ಉತ್ತರ ಏನಾಗ್ತದೆ? ಬಿ ಕೊಡಾಕತ್ತೀರಿ, ಕೆಲವರು ಎ ಕೊಡಾಕತ್ತೀರಿ, ಕೆಲವರು ತರ ಸುಬ್ರಾಯರು ಹೇಳಾಕತ್ತೀರಿ. ಓಕೆ, ತರ ಸುಬ್ರಾಯರು ತಳುಕಿನ ರಾಮಚಂದ್ರಯ್ಯ ಸುಬ್ಬರಾವ್. ಪೂರ್ಣ ಹೆಸರು ಏನ್ ಗೊತ್ತಾ? ಕವಿಗಳ ಪೂರ್ಣ ಹೆಸರು ನೆನ್ಪಿಟ್ಕೊಳ್ಳಿ. ಹಿಂದೆ ಬಿ ಎಂ ಶ್ರೀ ಅವರ ಪೂರ್ಣ ಹೆಸರು ಏನು ಅಂತ ಕೇಳಿದ್ದ. ಓಕೆ, ತಳುಕಿನ ರಾಮಚಂದ್ರಯ್ಯ ಸುಬ್ಬರಾವ್ ಎಂತಕ್ಕಂಥದ್ದು ಇವರ ಪೂರ್ಣ ಹೆಸರು. ಹ್ಮ್ ಕನ್ನಡದ ಖ್ಯಾತ ಕಾದಂಬರಿಕಾರ. ಮನೆಗೆ ಬಂದ ಮಹಾಲಕ್ಷ್ಮಿ, ನಾಗರಹಾವು, ರಕ್ತ ತರ್ಪಣ, ಪುರುಷಾವತಾರ, ಮಸಣದ ಹೂವು ಇವೆಲ್ಲ ಇವರವೇ ಕಾದಂಬರಿಗಳು. ದುರ್ಗಾಸ್ತಮಾನ ಎನ್ನುವಂತ ಕಾದಂಬರಿ, ದುರ್ಗಾಸ್ತಮಾನ ಎನ್ನುವಂತ ಕಾದಂಬರಿಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯವಾಗಿರ್ತದೆ, ದುರ್ಗಾಸ್ತಮಾನ.
ನೆಕ್ಸ್ಟ್ ಇದನ್ನ ನೋಡ್ರಿ, ಇಲ್ಲಿ ಅಡಿಗೆಳಿರುವಂತಹ ಶಬ್ದದ ಕನ್ನಡದ ರೂಪ ಗುರುತಿಸ್ಕೋಬೇಕು ನೀವು. ಯಾವ್ದಾಗ್ತದ? ನಮಸ್ಕಾರ, ಮತ್ತೆ ಜಾಯ್ನ್ ಆಗಿರಿ. Welcome to the class friends. Kolageri, Kolageri option C, slum. English slum, ಕನ್ನಡದ ಕೊಲ ಕೊಳಗೇರಿ. ಭಯವಾಗದೆ ಯಾವ ಸಂಧಿರಿ? ಭಯವಾಗದೆ ಹೇಗ್ ಬಿಡಿಸ್ತೀರಿ? ಭಯ ಅದಿಕ್ ಆಗದೆ. ಪೂರ್ವೋತ್ತರಗಳಲ್ಲಿ ವ ಇಲ್ಲ, ಸಂಧಿ ಪದವು ಬರ್ತಾ ಇದೆ. ಆಗಮ ಸಂಧಿ. ಎಂತಹ ಆಗಮ ಆಗತ್ತ? ವಕಾರಾಗಮ ಸಂಧಿ. ಎಂತಹ ಆಗಮ ಆಗತ್ತಿದು? ವಕಾರಾಗಮ ಸಂಧಿ ಆಗತ್ತ, ಗೊತ್ತಿರ್ಲಿ, ವಕಾರಾಗಮ. ಓಕೆ, ನೆಕ್ಸ್ಟ್ ಸೂರ್ಯನೊಮ್ಮೆ, ಇದು ಯಾವ ಸಂಧಿ ರೀ? ಸೂರ್ಯನೊಮ್ಮೆ. ಸೂರ್ಯನು ಅದಕ್ಕೆ ಒಮ್ಮೆ, ಸೂರ್ಯನೊಮ್ಮೆ, ಸೂರ್ಯನು ಅದಕ್ಕೊಮ್ಮೆ, ಸೂರ್ಯನೊಮ್ಮೆ. ಪೂರ್ವ ಪದದ ಕೊನೆಗೆ ಉ ಐತಿ, ಉತ್ತರ ಪದದಲ್ಲಿ ಓ ಐತಿ, ಸಂಧಿ ಪದಕ್ಕೂ ಓ ಕಾರ ಬಂತು. ಊಕಾರ ಲೋಪ ಸಂಧಿ ಏನಂತ ಹೇಳ್ತೀರಿ? ಊಕಾರ ಲೋಪ ಸಂಧಿ, ಆಪ್ಷನ್ ಡಿ ಆಗ್ತದೆ, ಊಕಾರ ಲೋಪ ಸಂಧಿ. ನೆಕ್ಸ್ಟ್ ಕರಿಗೊರಲು. ಕರಿಗೊರಲು ಏನಾಗ್ತದೆ ನೋಡ್ರಿ. ಕರಿಗೊರಲು, ಕರಿಗೊರಲು ಕಪ್ಪಾದ ಅಧಿಕ ಕೊರಳು, ಕಪ್ಪಾದ ಅಧಿಕ ಕೊರಳು. ಹ ಕರ್ಮಧಾರೆ ಸಮಾಸ, ಪೂರ್ವಪದ ವಿಶೇಷಣ ಐತಿ ಸ್ನೇಹಿತರೆ. ಇದನ್ನ ಹಿಂಗೂ ಹೇಳ್ಬೋದು, ಕರಿದಾದ ಕೊರಲು ಅಥವಾ ಕಪ್ಪಾದ ಕೊರಳು, ಕರಿಗೊರಲು, ಹಿಂಗೂ ಹೇಳ್ಬೋದು. ಇನ್ನೊಂದ್ ನೋಡ್ರಿ, ಕರಿಗೊರಲ. ಕರಿಗೊರಲ ಇದ್ಯಾವ ಸಮಾಸ? ಕಪ್ಪಾದ ಅಧಿಕ ಕೊರಳುಳ್ಳವನು, ಅವನು ಆತ ಕರಿಗೊರಲ. ಯಾವ ಯಾವ್ದಾಗತ್ರಿ ಇದು? ಕಪ್ಪಾದ ಕೊರಳುಳ್ಳವನು ಅವನು ಆತ ಕರಿಗೊರಲ. ಇದು ಬಹುರ್ವಿಹಿ ಸಮಾಸ, ವ್ಯಕ್ತಿ ಸೂಚಕ ಆಗತ್ತ ಸ್ನೇಹಿತರೆ, ಬಹುರ್ವಿಹಿ ಸಮಾಸ ಅಂತ ಹೇಳ್ರಿ, ಬಹುರ್ವಿಹಿ ಸಮಾಸ ಇದು. ಹರ್ಷಿತ್ ಅವ್ರ ನಮಸ್ಕಾರ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಬಹುರ್ವಿಹಿ ಸಮಾಸ, ಕರಿಗೊರಲ, ಕಪ್ಪಾದ ಕೊರಳನ್ನು ಹೊಂದಿರುವನು ಅವನು ಆತ ಕರಿಗೊರಲ, ಹಿಂಗ ಹೇಳ್ತೀರಿ. ಬ್ರಹ್ಮಾನುಭವಿ ಯಾವ ಸಂಧಿ ಆಗತ್ತ? ಬ್ರಹ್ಮಾನುಭವಿ, ಹಾ ಕರಿಗೊರಲ ಶಿವ ಆಗಿರ್ತಾನೆ, ಶಿವ.
ಬ್ರಹ್ಮ ಅಧಿಕ್ ಅನುಭವಿ, ಬ್ರಹ್ಮ ಅಕಾರ ಅನುಭವಿ ಆಕಾರ, ಬ್ರಹ್ಮಾನುಭವಿ ಆಕಾರ. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಲ್ಲಿರುವಂತಹ ದೀರ್ಘ ಸ್ವರ ಸಂಧಿ ಪದ ಬರ್ತಾ ಇದೆ. ಹಂಗಾಗಿ ಇದನ್ನ ಸವರ್ಣ ದೀರ್ಘ ಸಂಧಿ ಅಂತ ಕರಿಬೇಕು, ಆಪ್ಷನ್ ಡಿ. ನೆಕ್ಸ್ಟ್, ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ಡ್ಯಾಶ್ ಅಂತಿದೆ. ಉತ್ತರ ಏನಾಗುತ್ತೆ ನೋಡ್ರಿ. ಶಿವರಾಮ್, ನಖಾಯುಧ, ನಖವೇ ಆಯುಧ, ಕರ್ಮಧಾರೆ ಸಮಾಸ. ರಾಘವೇಂದ್ರ ನಮಸ್ಕಾರ ರೀ, ಪ್ರಿಯಾಂಕಾ ಅವರ ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ರಾಧಾರ ನಮಸ್ಕಾರ. ಇಲ್ಲಿ ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ನಾಯಿ ಅಂತ ಹೇಳಕತ್ತೀರಿ, ಆಪ್ಷನ್ ಬಿ. ಹ್ಮ್ ಹಾಲ್ ಕಂಡಲ್ಲಿ ಬೆಕ್ಕು ಯಾವಾಗ್ಲೂ ಇದ್ದೇ ಇರ್ತದ ನೀರ್ ಕುಡಿಲಿಕ್ಕ, ಹಂಗೆ ಕೂಳ್ ಕಂಡಲ್ಲಿ ನಾಯಿ ಕಂಡ್ ಬರ್ತಾವ ಅಂತ ಹೇಳಿ. ಆ ಭರಣಿ ಮಳೆ ಬಿದ್ರೆ ಧರಣಿ ಎಲ್ಲ ಡ್ಯಾಶ್ ಅಂತ. ಭರಣಿ ಮಳೆ ಬಿದ್ರೆ ಧರಣಿ ಎಲ್ಲ ಡ್ಯಾಶ್ ಏನಾಗ್ತದ? ಧರಣಿ ಅಂದ್ರೆ ಭೂಮಿ, ಧರಣಿ ತುಂಬಾ ಏನ್ ಕಂಡ್ ಬರುತ್ತ? ಬೆಳೆ ಕಂಡು ಬರುತ್ತ. ಭರಣಿ ಮಳೆ ಬಿದ್ರೆ ಧರಣಿ ಎಲ್ಲ ಬೆಳೆ ಅಂತ ಹೇಳ್ತಾರ. ಡ್ಯಾಶ್ ಇದು ದ್ವಿರುಕ್ತಿ ಪದ. ಏನಾಗತ್ರಿ ದ್ವಿರುಕ್ತಿ ಪದ? ಹಾಗೆ ಸುಮ್ಮನೆ ಅಲ್ಲ, ದಬ ದಬ ಅನುಕರಣ ಅವ್ಯಯ, ಅನುಕರಣ ಅವ್ಯಯ. ಓಕೆ, ಮೆಲ್ಲ ಮೆಲ್ಲನೆ ಇದು ದ್ವಿರುಕ್ತಿ ರೀ. ಹೆಂಗ? ಮೆಲ್ಲನೆ, ಅದಕ್ಕೆ ಮೆಲ್ಲನೆ, ಮೆಲ್ಲ ಮೆಲ್ಲನೆ ಇದು ದ್ವಿರುಕ್ತಿ ಆಗತ್ತ. ಪಟ ಪಟ ಎನ್ನುವುದು ಅನುಕರಣ ಅವ್ಯಯ ಆಗತ್ತೆ, ಗೊತ್ತಿರ್ಲಿ ರೀ. ಆಪ್ಷನ್ ಸಿ ಸರಿ ಉತ್ತರ. ಹಸ್ತ ಯಾವ ಭಾಷೆ ಶಬ್ದ? ಹಾ, ಮೆಲ್ಲ ಮೆಲ್ಲನೆ ದ್ವಿರುಕ್ತಿ, ಕೇವಲ ಮೆಲ್ಲನೆ ಬಂದ್ರೆ ಸಾಮಾನ್ಯ ಅವ್ಯಯ ಶಬ್ದ. ಅಭಿಷೇಕ್ ಅವರ ಅಯ್ಯೋ ಎನ್ನುವಂಥದ್ದು ಭಾವಸೂಚಕ, ಗುಣವಾಚಕ ಅಲ್ಲ. ದೋಣಿ ನದಿ ಕುರಿತಾಗ ಹ್ಮ್ ಸ್ವಲ್ಪ ಅವರ ಇಲ್ಲ, ಐಡಿಯಾ ಇಲ್ಲ. ಹಸ್ತ ಸಂಸ್ಕೃತ ಭಾಷೆ ಶಬ್ದ, ಹಸ್ತ ಅಂದ್ರೆ ಕೈ. ಹ್ಮ್ ನೆಕ್ಸ್ಟ್ ಭರ್ತೃ. ಭರ್ತೃ ಎಂತಕ್ಕಂತಹ ಶಬ್ದದ ಸರಿಯಾದ ಸಮಾನಾರ್ಥಕ ಯಾವುದು? ಭರ್ತೃ. ಗಂಡ, ಆಯುಧ, ಸೌಧ, ಬಂಗಾರ. ಭರ್ತೃ ಭರ್ತಾರ, ಕರ್ತೃ ಕರ್ತಾರ. ಭರ್ತೃ ಅಂದ್ರ ಗಂಡ, ಒಡೆಯ, ಗಂಡ. ಲಾಸ್ಟ್ ಟೈಮ್ ನಾವು ನೋಡಿದ್ವಲ್ವಾ, ಗಂಡ ಅಂದ್ರೆ ಒಂದು ಪತಿ, ಇನ್ನೊಂದು ಅಪಾಯ, ಇನ್ನೊಂದು ಅಪಾಯ. ಇದು ಏನಾಗತ್ತ? ನಾನಾರ್ಥಕ ಶಬ್ದ. ನೀರಿನಲ್ಲಿ ಗಂಡ ಇದೆ ಅವರಿಗೆ ಅಂತ ಹೇಳ್ತಿರ್ತಾರಲ್ಲ, ಈ ಯಾವ್ದ್ರಿ ಇದು, ಆ ಸಾಧು ಕೋಕಿಲಾರ್ದೊಂದು ಕಾಮಿಡಿ ಇದೆ ನೋಡ್ರಿ, ನೀರ್ನಲ್ಲಿ ಗಂಡ ಅಂತಾರ, ಗಂಡ ಐತೆ ಅಂತ ಹೇಳಿರ್ತಾರ ಅವ್ರು, ಹಿಂಗಾಗಿ ನೀರ್ ಕಂಡ್ರೆ ಒದ್ದಾಡ್ತಿರ್ತಾರೆ. ಓಕೆ, ವಾತಾಯನ ಸಮಾನಾರ್ಥಕ ಏನಾಗತ್ರಿ? ಹಾ ನಾಗರಾಜರ ಐದರಿಂದ ಒಂಬತ್ತು ಗಂಟೆ ಕ್ವಿಜ್ ಇರ್ತದ್ರಿ. ಬವಣೆ ಅಂದ್ರೆ ಕಷ್ಟ, ಕರೆಕ್ಟ್ ಐತ್ರಿ ಶಾಂತಪ್ಪ ಅವ್ರೆ. ಸೊ ಇಲ್ಲಿ ವಾತಾಯನ, ಇಲ್ಲಿ ನೋಡಿ ಸ್ನೇಹಿತರೆ, ವಾತ ಅಂದ್ರ ಗಾಳಿ, ವಾತಾಯನ ಅಂದ್ರೆ ಕಿಟಕಿ ಹೇಳ್ರಿ, ಆಪ್ಷನ್ ಸಿ ಕಿಟಕಿ ಆಗ್ತದ. ಕಿಟಕಿ ಕಿಂಡಿ ಅಂತ ಕೂಡ ಕರಿಬಹುದು. ವೇತಂಡ ಸರಿಯಾದ ಸಮಾನಾರ್ಥಕ ಏನ್ರಿ? ವೇತಂಡ, ವೇತಂಡ, ವೇತಂಡ ಅಂತಂದ್ರ ಆನೆ, ವೇತಂಡ ಅಂದ್ರ ಆನೆ, ಕರಿ, ಕರಿ, ಆ ಹಸ್ತಿ, ಸುಭಾಷ್ ಮತ್ತ ಹಂಗೆ ಅಲ್ವಾ? ಕರಿ, ಹಸ್ತಿ, ಇಭ, ಆ ಆಮೇಲೆ ಇಭ ಅಂದ್ರ ಆನೆ, ಇಭ ವೈರಿ ಅಂದ್ರ ಸಿಂಹ ಆಗ್ತದ. ಸಾಮಜ, ಹೌದಾ? ನಾಗ, ನಾಗ ಅಂದ್ರ ಹಾವು, ಆನೆ ಕೂಡ ಆಗ್ತದ. ಆಮೇಲೆ ಸಿಂಧೂರ ಅಲ್ಲ, ಸಿಂಧೂರ, ಸರಿನಾ? ಆಮೇಲೆ ದಂತಿ, ಹೌದ್ರಿ? ಇವೆಲ್ಲ ಆನೆಗಿರುವಂತ ಇನ್ನಿತರೆ ಸಮಾನಾರ್ಥಕಗಳು ಅಂತ ನಾವು ಕರಿತೇವೆ. ಸಲಾಗ, ಸಲಾಗ ಕೂಡ ಆಗ್ತದ. ಮಕ ಮತಂಗ, ಸಲಗ, ಮತಂಗ, ಹ ಇವೆಲ್ಲ ನೋಡ್ರಿ. ಸಾರ ಅಂದ್ರ ಶೌರ್ಯ ರೀ, ಈಗ ತಾನೇ ನೋಡಿದ್ವಲ್ಲ, ಸಾರ ಅಂದ್ರ ಶೌರ್ ಶೌರ್ಯ ಆಗತ್ತೆ. ನಾನಾರ್ಥಕ ಶಬ್ದ ಶಾರ, ಸಾರಿ ಸಾರ ಅಂದ್ರ ಶೌರ್ಯ ಕೂಡ ಹೌದು, ಜೊತೆಗೆ ಸತ್ವ. ಆ ಪದ್ಯದ ಸಾರ ಹೇಳ್ರಿ ಅಂದ್ರ ಸತ್ವ, ತಿರುಳು ಏನೈತೆ ಅಂತ ಹೇಳಿ ಏನೊಂದ್ ಅರ್ಥ ಸೇತುವೆ ಕೂಡ ಆಗ್ತದ. ಸಮಾನಾರ್ಥಕ ವಿರುದ್ಧ ಪದ ನೋಡ್ರಿ, ವಿರುದ್ಧ ಪದ, ವಿರುದ್ಧ ಏನಾಗ್ತದೆ? ಅಸೂಯ, ಅಸೂಯ, ಅಸೂಯೆ, ಹ ಇದು ನಿರಸ್ ಅನಸೂಯ ಆಗ್ತದೆ. ಅಸೂಯ, ಅನಸೂಯ, ಆಪ್ಷನ್ ಡಿ. ಅಸೂಯ, ಅನಸೂಯ, ಆಪ್ಷನ್ ಡಿ. ಭದ್ರ ವಿರುದ್ಧ ಪದ ಏನು? ಭದ್ರ, ಇದು ಬಹಳ ಸರಳ ಐತಿ. ಭದ್ರ, ಭದ್ರ, ಅಭದ್ರ, ಅಭದ್ರ, ಸುಭದ್ರ, ಅಭದ್ರ. ಅರ್ಜಿತ, ಅರ್ಜಿತ ಏನಾಗ್ತದ? ವಿರುದ್ಧ ಪದ ಅರ್ಜಿತ.
ಸಿ ಕೊಡಾಕತ್ತೀರ ಅನಾರ್ಜಿತ, ಅರ್ಜಿತ, ಅನಾರ್ಜಿತ. ಕಲಾಪ, ಕಲಾಪ ಏನಾಗತ್ರಿ? ವಿರುದ್ಧ ಪದ ಕಲಾಪ. ಕಾರ್ಯಕಲಾಪಗಳನ್ನು ನಡೆಸಲಾಯ್ತು, ಕಲಾಪ. ಕಲಾಪ ಅಂತ ಬಂದ್ರೆ ಅಕಲಾಪ ಹೇಳ್ರಿ, ಅಕಲಾಪ. ಸ್ವಾಮಿ ತದ್ಭವ ರೂಪ ಏನು? ಸ್ವಾಮಿ ಲಾಸ್ಟ್ ಟೈಮ್ ಇದು ನೋಡೇವಿ. ಸ್ವಾಮಿ ತದ್ಭವ ರೂಪವೇನು? ಸ್ವಾಮಿ ಸಾಯಾಮಿ ಅಲ್ಲ, ಸಾವಿ ಅಂತ ಆಗ್ತದೆ. ಸ್ವಾಮಿ ಸಾವಿ. ಆಕರ್ಷಣ ತದ್ಭವ ರೂಪ ಏನಾಗ್ತದ್ರಿ? ಆಕರ್ಷಣ, ಆಕರ್ಷಣ ತದ್ಭವ ಏನಾಗ್ತದ? ಆಕರ್ಷಣ, ಆಕರ್ಷಣ ಆಕರುಸಣ, ಆಕರ್ಷಣ ಆಕರ್ಷಣ ಆಪ್ಷನ್ ಎ, ಆಕರ್ಷಣ ಆಕರ್ಷಣ ಆಪ್ಷನ್ ಎ ಆಗ್ತದೆ. ಓಕೆ, ಎಸ್ ರೀ. ಸೊ ಇದಿಷ್ಟು ಇವತ್ತಿನ ತರಗತಿ. ಹತ್ತುವರೆಗೆ ಇನ್ನೊಂದು ತರಗತಿ ಇರೋದ್ರಿಂದ ಇವತ್ತಿನ ಈ ತರಗತಿ ನಾನು ಇಷ್ಟು ಜಲ್ದಿ ಎಂಡ್ ಮಾಡ್ತಿದ್ದೀನಿ. ಸಾರಿ, ಇವತ್ತು ಲೇಟಾಗಿ ಸ್ಟಾರ್ಟ್ ಮಾಡಿದೆ. ನಾಳೆ ಆದಷ್ಟು ಒಂಬತ್ತು ಮೂವತ್ತೈದು ಅಟ್ಲೀಸ್ಟ್ ಒಂಬತ್ತು ನಲವತ್ತಕ್ಕರ ಜಾಯ್ನ್ ಆಗೋ ಪ್ರಯತ್ನ ಮಾಡೋಣ ಅಂತ. ಓಕೆ, ಅಂದಾಗ ಇನ್ನಷ್ಟು ಹೆಚ್ಚಿಗೆ ಟೈಮ್ ನಮಗೆ ಸಿಗುತ್ತೆ. ಸರಿ, ಯಾರಾದರೂ ಕನ್ನಡ ಸಿಂಗಲ್ ಬ್ಯಾಚ್ ಕೋರ್ಸ್ ಇದ್ದರು ಜಾಯ್ನ್ ಆಗೋ ಆಗ್ಬೋದು. Science and technology Sanjay H P sir ತೆಗೆದುಕೊಂತಿದ್ರೆ, even computer ಕೂಡ ಐತಿ, ಜಾಯ್ನ್ ಆಗ್ಬೋದು. Single G K batch course ಕೂಡ ಐತಿ, ಚೌಗ್ಲಾ ಸರ್ ತಗೊಂತ. ಇನ್ನು ಅದೇ ರೀತಿ ನೀವು ನೂತನ batch course H S T R G P S T ಆರ್ಗೂ ಕೂಡ ಜಾಯ್ನ್ ಆಗ್ಬೋದು. ಡೌಟ್ಸ್ ದಲ್ಲಿ ಜಾಯ್ನ್ ಆಗ್ಬೇಕನ್ನುವಂಥವ್ರು nine eight four five nine four nine three zero two ಈ ನಂಬರ್ಗೆ ಕರೆ ಮಾಡಿ ಜಾಯ್ನ್ ಆಗ್ಬೋದು. Thank you ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ. ಶುಭರಾತ್ರಿ.